ಮತ್ತ ಹೆಣ್ಣು ಮಕ್ಕಳ ಜೀವನಕ್ಕ ಕುತ್ತು ತರುವಂತ ಕೆಲಸ ನಾವ ಮಾಡತ್ತೀವಿ. ಯಾಕಂದ್ರ ನಾವು ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಆಗ್ಲತ್ತ ಹೇಳಿ ಯಾವುದೋ ಒಬ್ರ ಕಳಿಸಿರುವಂತ ನಂಬರ್ ಅದು ವಿಶ್ವಾಸ ಇಲ್ದ ಏನಿಲ್ದ ಮತ್ತು ನಾವ ಹೆಣ್ಣು ಮಕ್ಕಳಿಗೆ ಅಂದ್ರ ನಮಗ್ ನಾವ ಮತ್ತ ನಾವು ಕುತ್ತಿಗೆ ಆ ಹಾಕೊಳಕತ್ತ ಈ ನಂಬರ್ಗಳನ್ನ ಶೇರ್. ನಮಸ್ಕಾರಪ್ಪ, ನಾನು Prema saundatti. ನಾನು ಇವತ್ತ ನಿಮಗ ಒಂದ ಫೇಕ್ ಮೆಸೇಜ್ ಬಗ್ಗೆ ಅದನ್ನ ಹೇಳಾಕ್ ಬಂದೀನಿ. ಅದೇನ್ಪಾ ಅಂದ್ರ ಮೊನ್ನೆ ರೇಪ್ ಆತಲ್ರಿ ಹೆಣ್ಣು ಹುಡುಗಿದ, ಆ ಹುಡುಗಿ ರೇಪ್ ಆಗಿದ್ದಕ್ಕಾಗಿ ಪೊಲೀಸರ ಸಹಾಯ ಮಾಡ್ತಾರು, ಈ ನಂಬರ್ಗೆ ಕಾಲ್ ಮಾಡ್ರಿ ಅಂತ ಹೇಳಿ ಹೇಳತ್ತಾರು. ಆ ನಂಬರ್ ಅವರು ಪೊಲೀಸರ ಇಲ್ಲಿ ಡಿಪಾರ್ಟ್ಮೆಂಟ್ದಿಂದ ಯಾರು ಅದನ್ನ ಮೆಸೇಜ್ ಕಳಿಸೇನೆ ಇಲ್ಲ. ಯಾರು ನೀವು ಆ ನಂಬರ್ಗೆ ಕಾಲ್ ಮಾಡಾಕು ಹೋಗ್ಬೇಡ್ರಿ, ಯಾಕಂದ್ರ ಅದ ಫೇಕ್ ಐತಿ. ಅದಕ್ಕಾಗಿ ಅದನ್ನ ನಾನು ನಿಮ್ಗ ಹೇಳಾಕ್ ಬಂದೀನಿ. ಇವು ಆ ನಂಬರ್ಗೆ ಕಾಲು ಮಾಡಬೇಡ್ರಿ, ಅದನ್ನ ನಂಬರ್ ನೀವು ಅದನ್ನ ಮೆಸೇಜನ್ನ ಯಾರಿಗೂ ಫಾರ್ವರ್ಡು ಮಾಡಬೇಡ್ರಿ. ಫುಲ್ ವಾಟ್ಸಪ್ನ್ಯಾಗ ಆತು ಎಲ್ಲ ಕಡೆ ಆತು ಫುಲ್ ಸ್ಟೇಟಸು ಹಾಕತ್ತಾರು. ಅದ ಏನಂತಪ್ಪ ಅಂದ್ರ ಪೊಲೀಸರ ಈ ಕಾಲ್ ಮಾಡ್ರಿ ಕಾಲ್ ಮಾಡ್ರಿ ಅಂದ್ರ ಪೊಲೀಸರು ಬಂದ ಹೆಲ್ಪ್ ಮಾಡ್ತಾರು ಅಂತ ಹೇಳಿ ಅದನ್ನ ನಂಬರ ನಂಬರ್ ಆತು. ಆಮೇಲೆ ಮುಂದೆ ಮೊಬೈಲ್ ನಂಬರ ಈ ತರ ಇದನ್ನ ಕಳ್ಸಾತಾರ ಮೆಸೇಜ್ಗಳು. ಯಾಕಂದ್ರ ನೀವು ಮುಂಜಾನೆ ಬೆಳಿಗ್ಗೆ ರಾತ್ರಿದಿಂದ ಬೆಳಗಿನ ಆರರ ತನಕ ನಿಮ್ಗೆ ಸಹಾಯ ಬೇಕಾತಂದ್ರ ಈ ಕಾಲ್ ಮಾಡ್ರಿ, ಬಂದ ಆಗಿಂದಾಗ ಪೊಲೀಸರ ಸಹಾಯ ಮಾಡ್ತಾರೋ, ನಿಮ್ಮ ಮನೆಗೆ ತಲುಪಿಸ್ತಾರೋ ಅಂತ ಹೇಳಿ ಮೆಸೇಜ ಫುಲ್ಲ ವೈರಲ್ ಆಗತ್ತೈತಿ. ಈಗ ಆ ಮೆಸೇಜ್ ಏನಾಗ್ಬಿಟ್ಟೈತಿ ಅಂದ್ರ ಪ್ರತಿಯೊಬ್ರು ಇದು ಪಾಪ ಚಲೋ ಐತಿ ಬಿಡಿದ ಮೆಸೇಜ್ ಅಂತ ಹೇಳಿ ಏನ್ ಮಾಡತ್ತಾರ ಅಂದ್ರ ಹೆಲ್ಪ್ ಆಗ್ಲಿ ಅಂತ ಹೇಳಿ ಅವ್ರಿಗೆ ಎಷ್ಟು ಮಂದಿ ಗ್ರೂಪ್ಗಳು ಗೊತ್ತಿರ್ತಾವ, ಎಷ್ಟು ಪರಿಚಯದವ್ರು ಇರ್ತಾರಲ್ಲ ಅವ್ರಿಗೂ ಎಲ್ಲ ಅವ್ರು ಕಳ್ಸಾತಾರ, ಅವರಿಂದ ಅವ್ರಿಗೆ ಕಳ್ಸಾತಾರ. ಹಿಂಗ ಒಬ್ರಿಗೊಬ್ರು ಒಬ್ರಿಗೊಬ್ರ ಇದು ಮೆಸೇಜನ್ನ ಶೇರ್ ಮಾಡತ್ತಾರೋ ಫಾರ್ವರ್ಡ್ ಮಾಡತ್ತಾರೋ. ಹಿಂಗಾಗಿ ಏನಾಗತ್ತಪ್ಪ ಅಂದ್ರ ಇದು ಏನೈತ್ಲ ಮೆಸೇಜ ಫೇಕ್ ಐತಿ. ಯಾಕಪ್ಪ ಅಂದ್ರ ಈ ಮೆಸೇಜ್ ಫೇಕ್ ಅಂದ್ರ ಪೊಲೀಸರ ಎಲ್ಲೂ ಇದನ್ನ ಹೇಳೇನು ಇಲ್ಲ, ಇದನ್ನ ನಂಬರು ಕೊಟ್ಟಿಲ್ಲ, ಅವ್ರು ಎಲ್ಲೂ ಅನೌನ್ಸು ಮಾಡಿಲ್ಲ. ಸುಳ್ಳ ಸುಳ್ಳ ಇವ್ರು ಏನ್ ಮಾಡ್ಯಾರ ಅಂದ್ರ ತಮ್ಮ ಹ್ಮ್ ಲೈಕು ಮತ್ತ ತಮಗ ಶೇರ್ ಆದಷ್ಟ ರೊಕ್ಕ ಬರ್ತಾವತ್ತೇಳಿ ಆ ಉದ್ದೇಶಕ್ಕಾಗಿ ಇದನ್ನ ಮಾಡ್ಯಾರು. ಯಾಕಂದ್ರ ಇದು ನಾವು ಹೊಳ್ಳಿ ಮತ್ತ ಹೆಣ್ಣು ಮಕ್ಕಳ ಜೀವನಕ್ಕ ಕುತ್ತು ತರುವಂತ ಕೆಲಸ ನಾವ ಮಾಡತ್ತೀವಿ. ಯಾಕಂದ್ರ ನಾವು ಹೆಣ್ಣು ಮಕ್ಕಳಿಗೆ ಹೆಲ್ಪ್ ಆಗ್ಲತ್ತ ಹೇಳಿ ಯಾವುದೋ ಒಬ್ರ ಕಳಿಸಿರುವಂತ ನಂಬರ್ ಅದು ವಿಶ್ವಾಸ ಇಲ್ದ ಏನಿಲ್ದ ಮತ್ತು ನಾವ ಹೆಣ್ಣು ಮಕ್ಕಳಿಗೆ ಅಂದ್ರ ನಮಗ್ ನಾವ ಮತ್ತ ನಾವು ಕುತ್ತಿಗೆ ಆ ಹಾಕೊಳಕತ್ತ ಈ ನಂಬರ್ಗಳನ್ನ ಶೇರ್ ಮಾಡತ್ತೀವಿ ಅಂತ ಹೇಳಿ ನಾನು ಇವತ್ತು ಹೇಳ್ತೀನಿ. ಯಾಕಪ್ಪ ಅಂದ್ರ ನೀವೇನಾರ ಹಂಗ ನಾ ಈಗ ಹೇಳಿದ್ರು ನಿಮಗ್ ವಿಶ್ವಾಸ ಅನಿಸ್ಲಿಲ್ಲ ಅಂದ್ರ ನೀವೇನ್ ಮಾಡ್ರಿ, ಟ್ರೂ ಕಾಲರ್ನ್ಯಾಗ ಹೋಗಿ ಆ ನಂಬರ್ ಹಾಕ್ರಿ. ಟ್ರೂ ಕಾಲರ್ನ್ಯಾಗ ಆ ನಂಬರ್ ಹಾಕಿರಿ ಅಂದ್ರ ಕೆಳಗ ಮೆಸೇಜ ಈ ತರ ಬರಾತೈತಿ. ನಾ ಇಲ್ಲಿ ಹಾಕೇನಿ ನೋಡ್ರಿ, ಈ ತರ ಮೆಸೇಜ್ ಬರಾತತಿ. ನೀವು ಇದನ್ನ ಓದ್ಬೋದು. ನಿಮಗ್ ಒಂದೇಳಕ್ಕೆ ಇಂಗ್ಲಿಷ್ ಬರ್ಲಿಲ್ಲ ಅಂದ್ರು ನಿಮ್ಮ ಮಕ್ಕಳ ಕಡೆ ಆದ್ರೂ ಓದಿಸಿ, ಅದು ಫೇಕ್ ನ್ಯೂಸ್ ಐತಿ. ಇನ್ನೇನೈತ್ರಲ್ಲ ಈಗ ಗೊತ್ತಾದ ತಕ್ಷಣ ಈ ಮೆಸೇಜನ್ನ ಯಾರ್ಯಾರಿಗೂ ನೀವು ಫಾರ್ವರ್ಡ್ ಮಾಡಕ್ ಹೋಗ್ಬೇಡ್ರಿ. ಈಗ ನಾ ಕಳಿಸಿರುವಂತ ಇದೇನೈತ್ಲ ಮೆಸೇಜ್ ಇದು ಫೇಕ್ ಐತಂತ ಹೇಳಿ ಇದನ್ನ ನೀವೇನ್ ಮಾಡ್ರಿ, ಎಲ್ಲರಿಗೂ ಆದಷ್ಟ ಶೇರ್ ಮಾಡ್ರಿ, ಗೊತ್ತಾಗ್ಲಿ. ಯಾಕಂದ್ರ ನಾನು ಇದನ್ನ ಹೊಸವಾಗಿ ಬಂದ ತಕ್ಷಣ ನಾನು ಎಷ್ಟೋ ಜನರಿಗೇನು ಇದನ್ನ ಅಯ್ಯೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ತತೆ ಅಂತೇಳಿ ನಾನು ಫಾರ್ವರ್ಡ್ ಮಾಡಿದ್ನಿ. ಈಗ ಮತ್ತೆ ಈಗೂ ಇವತ್ತನೂ ನನಗ ಮೆಸೇಜ್ಗಳ ಈ ಮೆಸೇಜ್ಗಳು ಬರೋದ್ರಿಂದ ನಾ ಏನ್ ಮಾಡಿನಪ್ಪ ಅಂದ್ರ ಈ ಹೌದ್ಲಾ ಇನ್ನಾದ್ರೂ ಜನ ಈ ಫೇಕ್ ಮೆಸೇಜನ್ನ ಫಾರ್ವರ್ಡ್ ಮಾಡತ್ತಾರು, ಇನ್ನಾದರೂ ನಂಬ್ಯಾರ ಅಂತ ಹೇಳಿ ಗೊತ್ತಾಗಿ ಅದಕ್ಕಾಗಿ ನಾನು ಇವತ್ತಿಂದ ಇವತ್ತ ಇದನ್ನ ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ಶೇರ್ ಮಾಡತ್ತೀನಿ. ಆದಷ್ಟು ಇದನ್ನ ಏನು ಮಾಡ್ರಿಪ್ಪ ಅಂದ್ರೆ ಉಳಿದ ಜನರಿಗೆಲ್ಲ ಶೇರ್ ಮಾಡ್ರಿ, ಹೆಲ್ಪ್ ಆಗಲಿ. ಯಾಕಪ್ಪ ಅಂದ್ರೆ ಪಾಪ ಹೆಣ್ಮಕ್ಳಾತು ಗಂಡು ಮಕ್ಕಳು ಏನು ಮಾಡ್ಯಾರು ಇದೆಲ್ಲ ಆಗೈತೆ ಅಂತ ಹೇಳಿ ಅವರು ಪಾಪ ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಹೇಳಿ ಇದನ್ನ ಏನು ಮಾಡತ್ತಾರ ಅಂದ್ರೆ ಹಂಗ ಫಾರ್ವರ್ಡ್ ಮಾಡೇ ಮಾಡತ್ತಾರ. ಹಂಗ ಫಾರ್ವರ್ಡ್ ಇದು ಕಂಟಿನ್ಯೂ ಐತೆ ಐತಿ. ಆ ಫೇಕ್ ಮೆಸೇಜ್ದಿಂದ ಮತ್ತು ನಾವು ಹೆಣ್ಮಕ್ಳಿಗೆ ನಮಕ್ ನಾವು ಮೋಸ ಮಾಡ್ಕೋ ಆಕತ್ತೇವೆ ಅನ್ನೋದನ್ನ ನಾ ಮತ್ತೊಂದ್ಸಲ ಹೇಳ್ತೇನೆ. ಇನ್ನೇನೈತ್ರಲ್ಲ, ಯಾವುದೋ ಒಂದು ಮೆಸೇಜ್ ಬಂದ್ರು ಅದ್ರ ಬಗ್ಗೆ ಗೊತ್ತಿಲ್ದ ಒಟ್ಟ ಫಾರ್ವರ್ಡ್ ಮಾಡಾಕ ಹೋಗ್ಬ್ಯಾಡ್ರಿ. ಯಾಕಪ್ಪ ಅಂದ್ರ ಬರೀ ಅವ್ರ ತಮ್ಮ ಶೇರ್ ಆದಂಗ ಆದಂಗ ಅವ್ರಿಗೆ ರೊಕ್ಕ ಬರೋ ಸಂಬಂಧ ಯಾರ ಒಬ್ರು ಒಂದ್ ಇಂಥದ್ ಮಾಡಿರ್ತಾರೋ ಮತ್ತು ನಾವ ಹೆಣ್ಮಕ್ಳನ್ನ ಸಿಗಬೀಳ್ಬೇಕಾಗ್ತತಿ. ಅದಕ್ಕಾಗಿ ಆದಷ್ಟು ಹುಷಾರಿರ್ರಿ. ಇಂಥ ಫೇಕ್ ಮೆಸೇಜ್ಗಳಿಗೆ ಒಟ್ಟ ರಿಪ್ಲೈ ಮಾಡಬೇಡ್ರಿ, ಮತ್ತು ಶೇರು ಮಾಡಬೇಡ್ರಿ, ಫಾರ್ವರ್ಡು ಮಾಡಬೇಡ್ರಿ. ನೀವು ಹಂಗೇನಾರ ನಂಬರ್ ಬತ್ತಪ್ಪ ಅಂದ್ರೆ ನೀವೇನು ಮಾಡ್ರಿ, ಒಂದ್ಸಲ ಟ್ರೂ ಕಾಲರ್ ಹಾಕ್ರಿ. ಟ್ರೂ ಕಾಲರ್ನ್ಯಾಗ ಅದ್ರ ಬಗ್ಗೆ ಬಂದ ಬರ್ತೈತಿ. ಏನಪ್ಪ ಐತೆ ಪೊಲೀಸರ್ದಿತ್ತಂದ್ರೆ ಅವ್ರು ಕಳಿಸ ಬಿಡ್ತಾರೆ, ಇದು ನಾವು ಕಳಿಸಿಲ್ಲ, ಇದು ಫೇಕ್ ಐತಿ, ಇದನ್ನ ಇದನ್ನ ಮಾಡಬ್ಯಾಡ್ರಿ ಅಂತ ಹೇಳಿ. ಅದಕ್ಕಾಗಿ ಇದನ್ನ ನಾನು ನಿಮಗೆಲ್ಲರಿಗೂ ಹೇಳ್ಬೇಕಂತೇಳಿ ಇವತ್ತಿನ ವಿಡಿಯೋ ಮಾಡೇನಿ. ಎಲ್ಲರಿಗೂ ಆದಷ್ಟು ಇದನ್ನ ಶೇರ್ ಮಾಡ್ರಿ, ಎಲ್ಲರಿಗೂ ಗೊತ್ತಾಗ್ಲಿ, ಇದನ್ನ ಫಾರ್ವರ್ಡ್ ಮಾಡೋದನ್ನ ನಿಲ್ಲಿಸ್ಲಿ. ಏನಾದರೂ ಹೆಲ್ಪ್ ಬೇಕಪ್ಪ ಪೊಲೀಸರಿಂದ ತನ್ ಅಂತ ಅನಿಸ್ತು ನಿಮಗೆಲ್ಲೋ ನಿಮಗೆ ಡೇಂಜರ್ ಪ್ಲೇಸ್ ಅನಿಸ್ತಪ್ಪ ಅಂದ್ರೆ ಒನ್ ಒನ್ ಟೂಕ ನೀವು ಕಾಲ್ ಮಾಡ್ರಿ. ಕಾಲ್ ಮಾಡ್ರಿ ಅಂದ್ರೆ ಅದ ಪೊಲೀಸ್ ನಂಬರ್ ಅನ್ನ ಇರ್ತತಿ, ಬೇರೆ ಯಾವ ನಂಬರು ಫೇಕ್ ನಂಬರ್ಗೆ ಕಾಲ್ ಮಾಡಬೇಡ್ರಿ. ಮಾಡಿರುವಂಥ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯ್ತಪ್ಪ, ಯೂಸ್ಫುಲ್ ಅನಿಸ್ತಪ್ಪ ಅಂದ್ರನ ನೀವು ಇದನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗುಣಂತ ಇಂಥ ಮತ್ತೆ ಒಳ್ಳೆ ಒಳ್ಳೆ ಇಂಥವ ಮೆಸೇಜ್ಗಳನ್ನು ನಾನು ನನಗೆ ಗೊತ್ತಿರುವಂಥ ಮೆಸೇಜ್ಗಳನ್ನು, ಉಪಯುಕ್ತ ಮೆಸೇಜ್ಗಳನ್ನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೋತೇನೆ. ಧನ್ಯವಾದಗಳು.